ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಶಿರೂರ ಗ್ರಾಮದ ಶ್ರೀ ಕಲ್ಲಿನಾಥೇಶ್ವರ ಹಾಗೂ ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆದಿದೆ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೋಮವಾರದಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಶಿರೂರ ಗ್ರಾಮದಲ್ಲಿ ಕಲ್ಲಿನಾಥೇಶ್ವರ ಹಾಗೂ ಶರಣಬಸವೇಶ್ವರ ಅವರ 4ನೇ ವರ್ಷದ ಪಂಚಕಳಸ ರಥೋತ್ಸವ ವಿಜೃಂಭಣೆಯಿಂದ ಜರುಗಿದೆ. ಗ್ರಾಮವನ್ನ ಮತ್ತು ದೇವಾಲಯವನ್ನ ವಿದ್ಯುತ್ ದೀಪ ಹಾಗೂ ಕೇಸರಿ ತೋರಣಗಳಿಂದ ಅಲಂಕರಿಸಿ ತುಂಬಾ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಜಾತ್ರೆಯಲ್ಲಿ ಸುತ್ತಮುತ್ತ ಹಳ್ಳಿಯ ಜನರು ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ರು. ಶ್ರೀ ಕಲ್ಲಿನಾಥೇಶ್ವರನ ಹಾಗೂ ಶರಣಬಸವೇಶ್ವರರ ದೇವರ ಕೃಪೆಗೆ ಪಾತ್ರರಾದರು. ಐತಿಹಾಸಿಕ ಪ್ರಸಿದ್ಧಿ ಮತ್ತು ಹಿನ್ನೆಲೆ ಇರುವ ದೇವಾಲಯ ನೂರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಕುಕನೂರ ತಾಲೂಕಿನ ಶಿರೂರು ಗ್ರಾಮದಲ್ಲಿ ಈ ಕಲ್ಲಿನಾಥೇಶ್ವರ ಹಾಗೂ ಶರಣಬಸವೇಶ್ವರ ಅವರ ದೇವಾಲಯ ತಾಲೂಕಿನಲ್ಲಿ ಹೆಚ್ಚು ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಈ ಗ್ರಾಮಕ್ಕೆ ಇದು ಹೆಮ್ಮೆಯೂ ಕೂಡ ಅಂತ ಹೇಳಲಾಗುತ್ತೆ ಮತ್ತು ವಿಶೇಷವಾಗಿದೆ. ಹೀಗಾಗಿ ಪ್ರತಿ ವರ್ಷ ಕಲ್ಲಿನಾಥೇಶ್ವರ ರಥೋತ್ಸವಕ್ಕೆ ವರ್ಷದಿಂದ ವರ್ಷಕ್ಕೆ ಭಕ್ತರು ಬರುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದು ವಿಶೇಷವೇ ಅಂತ ಹೇಳ್ತಾರೆ ಅಲ್ಲಿನ ಗ್ರಾಮಸ್ಥರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯ ಮಹೋತ್ಸವಕ್ಕೆ ಹಲವಾರು ಪೂಜ್ಯರು ಕೂಡಿ ಚಾಲನೆ ನೀಡಿದರು. ಇನ್ನು ಜಾತ್ರೆಯ ಪ್ರಯುಕ್ತ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಜಿಲ್ಲಾ ಶಾಖೆ ಕೊಪ್ಪಳ ಸಿಬ್ಬಂದಿಗಳು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ರು. ಈ ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಜನ 7 ಮತ್ತು 8ನೇ ಬಾರಿ ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನು ಮಾಡಿದ್ದಾರೆ. ಇದರಲ್ಲಿ ಯುವಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಜಾತ್ರೆಯ ಒಂದು ವಿಶೇಷತೆಗೆ ಇವರು ಅಲ್ಲಿ ಗಮನವನ್ನು ಸೆಳೆದ್ರು ಅಂತಾನೆ ಹೇಳ್ಬೋದು. ಇನ್ನು ಕಲ್ಲಿನಾಥೇಶ್ವರ ಕೃಪೆಗೆ ಪಾತ್ರರಾದಂತಹ ಅಲ್ಲಿನ ಬಂದಿದ್ದಂತಹ ಎಲ್ಲ ಭಕ್ತರು ಕೂಡ ಜಾತ್ರೆಗೆ ಬಂದಂತಹ ಅಕ್ಕಪಕ್ಕ ಗ್ರಾಮದ ಸಾವಿರಾರು ಜನರಿಗೆ ಮಹಾಪ್ರಸಾದದ ಒಂದು ವ್ಯವಸ್ಥೆಯನ್ನು ಕೂಡ ಅಲ್ಲೇ ಮಾಡಲಾಗಿತ್ತು. ಹಾಗೂ ಜಾತ್ರೆಗೆ ಬಂದ ಪೂಜ್ಯರಿಗೆ ತುಲಾಭಾರವನ್ನು ಕೂಡ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸಲಾಯಿತು. ಇದರ ಜೊತೆಗೆ ಜಾನಪದ ಕಲೆ, ಡೊಳ್ಳು ಕುಣಿತ, ವಾಲಗ ಮೇಳ, ನಂದಿಕೋಲು ಕುಣಿತ ಮತ್ತು ರಾತ್ರಿ ಸುಂದರ ಸಾಮಾಜಿಕ ನಾಟಕ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡನಿಗೆ ಬುದ್ಧಿಯೇ ಬಂಗಾರ ಎನ್ನುವಂತಹ ಒಂದು ನಾಟಕವನ್ನು ಕೂಡ ಏರ್ಪಡಿಸಲಾಗಿತ್ತು. ಮತ್ತು ಇದರ ಜೊತೆಗೆ ಮದ್ದು ಗುಂಡುಗಳನ್ನು ಸಿಡಿಸಿ ಅಲ್ಲಿಗೆ ಬಂದಂತಹ ಭಕ್ತರು ಜಾತ್ರೆಯ ಒಂದು ಸೊಬಗನ್ನು ಕಣ್ತುಂಬಿಕೊಂಡರು.